ಮತ್ತು ಬೆಳಗಾವಿ ಪ್ರದೇಶವು ಕೂಡ ಶರಣರ ತತ್ವಗಳನ್ನ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಈ ನೆಲದ ಸಂಸ್ಕೃತಿಯಾಗಿ ಸ್ವೀಕಾರ ಮಾಡಿದ ಒಂದು ಗಂಡು ಮೆಟ್ಟಿದ ನೆಲ ಅಂತ ಹೇಳಿದಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ ಈ ಒಂದು ಪುಣ್ಯದ ನೆಲದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂತ ಈ ಆಧುನಿಕ ಅನುಭವ ಮಂಟಪದಲ್ಲಿ ಈ ಒಂದು ತೈಲ ಚಿತ್ರವನ್ನ ಅನಾ ಅನಾವರಣಗೊಂಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಹೆಮ್ಮೆ ಪಡತಕ್ಕಂತ ವಿಚಾರ ಕಾಯಕದಲ್ಲಿ ಕೈಲಾಸವನ್ನ ಕಾಣಬೇಕು ಅನ್ನುವ ಶ್ರೇಷ್ಠ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಅಣ್ಣ ಬಸವಣ್ಣನವರು ಅವರ ಒಂದು ಸಿದ್ಧಾಂತ ಜೀವನದ ಸಂದೇಶ ಅಂದಿಗೂ ಇಂದಿಗೂ ಎಂದೆಂದಿಗೂ ಕೂಡ ಅದನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ ಮನುಷ್ಯ ಜೀವಿಗಳು ಭೂಮಿಯ ಮೇಲೆ ವಾಸಿಸುವ ತನಕ ಜ್ಞಾನ ಜ್ಯೋತಿ ಆಗಿ ಅದು ಬೆಳಗ್ತಲೇ ಇರ್ತದೆ ಅನ್ನುವ ಮಾತನ್ನೇ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ ಬಹುಶಃ ಆ ಕಾರಣಕ್ಕಾಗಿಯೇನೆ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವರು ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ ಜಗತ್ತಿನ ಯಾವುದೇ ಮೂಲೆಗೆ ಹೋದರೂ ಸಹ ಅಣ್ಣ ಬಸವಣ್ಣನವರನ್ನ ಅವರ ವಚನಗಳನ್ನ ಸ್ಮರಣೆ ಮಾಡ್ತಕ್ಕಂತ ಕೆಲಸ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಇಂಥ ಒಂದು ಮಹಾತ್ಮನಿಗೆ ಜನ್ಮ ಕೊಟ್ಟಿರ್ತಕ್ಕಂತ ನಮ್ಮ ಕನ್ನಡ ನಾಡು ನಿಜಕ್ಕೂ ಕೂಡ ಧನ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಹಿಂದಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಏನತ್ತು ಕೂಡಲ ಸಂಗಮದ ಒಂದು ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಆರುನೂರು ಕೋಟಿಯ ಒಂದು ಯೋಜನೆಯನ್ನ ಮಾಡಿದ ಇನ್ನೂರು ಕೋಟಿಗಳ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರು ನೆನಪು ಮಾಡಿಕೊಂಡು ಥೇಮ್ಸ್ ನದಿ ತೀರದಲ್ಲಿ ಲಂಡನ್ ನಲ್ಲಿ ಏನು ಅಣ್ಣ ಬಸವಣ್ಣನವರ ಒಂದು ಪ್ರತಿಮೆ ಆಗಬೇಕು ಅಂತೇಳಿ ಹಲವಾರು ದಶಕಗಳ ಒಂದು ಕನಸಿತ್ತು ಇವತ್ತು ಆ ಕನಸು ನನ್ಸಾಗಿದೆ ಅಂತ ಹೇಳಿದ್ರೆ ಹಿಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಸರ್ಕಾರ ಇದ್ದಾಗ ಅದಕ್ಕೆ ಯಡಿಯೂರಪ್ಪ ಅನುದಾನವನ್ನ ಕೊಟ್ಟಿದ್ದನ್ನು ಕೂಡ ಈ ಸಂದರ್ಭದಲ್ಲಿ ಮರಣೆ ಮಾಡ್ತಾ ನಿಜವಾಗ್ಲೂ ಕೂಡ ಒಂದು ಉತ್ತಮ ಕೆಲಸ ತಮ್ಮ ನೇತೃತ್ವದಲ್ಲಿ ಆಗಿದೆ ಹಾಗಾಗಿ ಮತ್ತೊಮ್ಮೆ ತಮ್ಮಗೆ ಅಭಿನಂದನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ